Bihar ವಿಧಾನಸಭಾ ಚುನಾವಣಾ ಫಲಿತಾಂಶ. ಬಿಹಾರದಲ್ಲಿ ಗೆಲುವಿನ ಖಾತೆ ತೆರೆದ ಕಾಂಗ್ರೆಸ್. ಕಿಶನ್ಗಂಜ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸಿದೆ. ಕೈ ಅಭ್ಯರ್ಥಿ ಕಮರುಲ್ ಹೊಡಾಗಿ ಜಯ ಗಳಿಸಿದ್ದಾರೆ. ಬಿಹಾರದಲ್ಲಿ ಗೆಲುವಿನ ಖಾತೆ ತೆರೆದ ಕಾಂಗ್ರೆಸ್. ಕಿಶನ್ಗಂಜ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವು. ಕೈ ಅಭ್ಯರ್ಥಿ ಕಮರಲ್ ಹುಡಾಗಿ ಜಯ. ಹನ್ನೆರಡು ಸಾವಿರ ಮತಗಳಿಂದ ಕಮರಲ್ ಗೆಲುವು. ಮೊದಲು ಅರವತ್ತೊಂದು ಕ್ಷೇತ್ರಗಳ ಪೈಕಿ ಕೇವಲ ನಾಲ್ಕರಲ್ಲಿ ಮಾತ್ರ ಮುನ್ನಡೆಯನ್ನ ಸಾಧಿಸಿತ್ತು. ಈಗ ಬಿಹಾರದಲ್ಲಿ ಗೆಲುವಿನ ಖಾತೆ ತೆರೆದಿದೆ ಕಾಂಗ್ರೆಸ್. ಕಿಶನ್ಗಂಜ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿದೆ. ಕೈ ಅಭ್ಯರ್ಥಿ ಕಮರಲ್ ಹುಡಾಗಿ ಜಯ ಸಿಕ್ಕಿದೆ. ಅರವತ್ತೊಂದು ಕ್ಷೇತ್ರಗಳ ಪೈಕಿ ಕೇವಲ ನಾಲ್ಕರಲ್ಲಿ ಮಾತ್ರ ಮುನ್ನಡೆಯನ್ನ ಸಾಧಿಸಿದ್ರು. ಭಾರಿ ಗೆಲುವಿನ ನಿರೀಕ್ಷೆಯಲ್ಲಿದ್ದಂಥ ಕಾಂಗ್ರೆಸ್ಗೆ ಹೀನಾಯ ಸೋಲಾಗುತ್ತೆ ಅನ್ನುವಂಥ ಭಯ ಕಾಡ್ತಾ ಇತ್ತು. ಅಂತೂ ಈಗ ಗೆಲುವಿನ ಖಾತೆಯನ್ನ ತೆರೆದಿದೆ ಕಾಂಗ್ರೆಸ್. ಫಲಿತಾಂಶದಲ್ಲಿ ಏಳನೇ ಸ್ಥಾನಕ್ಕಿಳಿದಿತ್ತು ಕಾಂಗ್ರೆಸ್. ಪ್ರಾದೇಶಿಕ ಪಕ್ಷಗಳಿಗಿಂತಲೂ ಕೂಡ ಕಳಪೆ ಪ್ರದರ್ಶನವನ್ನ ನೀಡಿತ್ತು ಅಂತ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಈಗ ಬಿಹಾರದಲ್ಲಿ ಗೆಲುವಿನ ಖಾತೆ ತೆರೆದಿದೆ ಕಾಂಗ್ರೆಸ್. ಕಿಶನ್ಗಂಜ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಗೆಲುವಾಗಿದೆ. ಕೈ ಅಭ್ಯರ್ಥಿ ಕಮರಲ್ ಹುಡಾಗೆ ಜಯ ಸಿಕ್ಕಿದೆ. ಬಿಹಾರದಲ್ಲಿ ಕಾಂಗ್ರೆಸ್ ಒಂದಂಕಿಗೆ ಮಾತ್ರ ಸೀಮಿತವಾಗಿತ್ತು. ಸೋಲಿನತ್ತ ಹೋಗ್ತಾ ಇತ್ತು, ಹೀನಾಯ ಸೋಲಿನತ್ತ ಕಾಂಗ್ರೆಸ್ ಹೋಗ್ತಾ ಇತ್ತು. ಈಗ ಗೆಲುವಿನ ಖಾತೆ ತೆರೆದು ಎಲ್ಲರೂ ಕೂಡ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ವಾಲ್ಮೀಕಿ ನಗರ, ಕಿಶನ್ಗಂಜ್ಗೆ ಅಲ್ಲೆಲ್ಲ ಕೂಡ ಕೈಗೆ ಮುನ್ನಡೆ ಸಿಗ್ತಾ ಇತ್ತು. ಆದ್ರೆ ಅರವತ್ತೊಂದು ಕ್ಷೇತ್ರಗಳ ಪೈಕಿ ಕೇವಲ ನಾಲ್ಕರಲ್ಲಿ ಮಾತ್ರ ಮುನ್ನಡೆ ಸಿಕ್ಕಿತ್ತು. ಇದರಿಂದ ರಾಹುಲ್ ಗಾಂಧಿ ಅವರು ಕೂಡ ಬಹಳ ಬೇಸರವನ್ನು ವ್ಯಕ್ತಪಡಿಸಿದ್ರು. ಈಗ ಗೆಲುವಿನ ಖಾತೆ ತೆರೆದಿದೆ ಕಾಂಗ್ರೆಸ್. ಅದು ಕಿಶನ್ಗಂಜ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಗೆಲುವಾಗಿದೆ. ಕೈ ಅಭ್ಯರ್ಥಿ ಕಮರಲ್ ಹುಡಾಗೆ ಜಯಭೇರಿ ಆಗಿದೆ. ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಸಿಹಿಯನ್ನು ತಿನ್ನಿಸ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಪಟಾಕಿಯನ್ನು ಹಚ್ಚಿ ಸಂಭ್ರಮವನ್ನು ಪಡ್ತಿದ್ದಾರೆ, ಡೋಲನ್ನು ಹೊಡಿತಾ ಇದ್ದಾರೆ. ಅಂತೂ ಒಂದು ಕಡೆಯಾದ್ರೂ ಕಾಂಗ್ರೆಸ್ಗೆ ಜಯಭೇರಿ ಸಿಕ್ತಲ್ಲ ಅಂತ ಹೇಳಿ ಖುಷಿ ಪಡ್ತಾ ಇದ್ದಾರೆ.